ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. Harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವರು. ದೇಹಗಳ ಕೊಡುವವ ಅವರವರ ಆಹಾರವನ್ನು ಕೊಡದಿಹನೆ, ಸುಮನಸ ಮಹಿಪ ಮಹಿತ ಮಂಗಲ ಚರಿತ ಸದ್ಗುಣ ಭರಿತ ನನವರತ ಅಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವ ಮೃತವ ದ್ರುಹಿಣ ಮೊದಲಾದವರಿಗುಣಿಸಿದ ಮುರಿದ ನಹಿತರನ. ಪಿತೃಗಣ ಸಂಧಿಯ ಹತ್ತನೆಯ ಪದ್ಯದ ಚಿಂತನೆಯನ್ನು ನಾವು ನಿನ್ನೆ ಸ್ವಲ್ಪ ಮಾಡಿದ್ದೇವೆ. ಮತ್ತೆ ಆ ಪದ್ಯದ ಚಿಂತನೆಯನ್ನು ಮುಂದುವರಿಸೋಣ. ದೇಹಗಳ ಕೊಡುವವ ಅವರವರ ಆಹಾರವನ್ನು ಕೊಡದಿಹನೇ. ನಮಗೆ ದೇಹ ಕೊಟ್ಟು ಸೃಷ್ಟಿ ಮಾಡಿದ ಭಗವಂತ ಉಚಿತವಾದ ನಮಗೆ ಆಹಾರವನ್ನು ಕೂಡ ಕೊಟ್ಟು ರಕ್ಷಣೆ ಮಾಡುತ್ತಾ ಇದ್ದಾನೆ ಅಂತ ನಾವು ನಿತ್ಯದಲ್ಲಿ ಅವನ ಸ್ಮರಿಸಬೇಕು ಅನ್ನುವ ಚಿಂತನೆಯನ್ನು ಮುಂದುವರಿಸಿ ಹೇಳ್ತಾರೆ. ಭಗವಂತ ಕೊಟ್ಟೇ ಕೊಡುತ್ತಾನೆ. ಹೀಗೆ ಈ ವಿಚಾರವನ್ನು ಒಬ್ಬ ಯೋಗಿಗಳು ಪ್ರವಚನ ಮಾಡ್ತಾ ಇದ್ದಾರಂತೆ. ಹಿಂದೊಂದು ಘಟನೆ ನಡೆಯಿತು ಉತ್ತರ ದೇಶದಲ್ಲಿ, ದಕ್ಷಿಣ ದೇಶದಲ್ಲೆಲ್ಲ, ಉತ್ತರ ದೇಶದಲ್ಲಿ ಒಬ್ಬ ಅದನ್ನು ದಾಖಲು ಮಾಡಿದ್ದಾನೆ, ಇತಿಹಾಸವನ್ನು ದಾಖಲು ಮಾಡಿ ಆ ಇತಿಹಾಸವನ್ನು ಪದ್ಯ ರೂಪದಲ್ಲಿ ತಾನು ರಚನೆ ಮಾಡಿ ನಮಗೆ ಸಂದೇಶ ಕೊಟ್ಟಿದ್ದಾನೆ. ಈ ಸಂದೇಶವನ್ನು ಒಬ್ಬ ಕವಿ ಆ ತಾನು ರಚನೆ ಮಾಡಿದ ಆ ಕವಿತೆಗೆ ಅವನು ಹೆಸರಿಟ್ಟದ್ದೇನು ಗೊತ್ತಾ? ಇದೇ ಹೆಸರಿಡ್ತಾನವನು, ಸಬ್ಕೋ ದಾತಾ ರಾಮ್ ಅಂತಾನವನು. ಹಿಂದಿ ಒಂದು ಕಾವ್ಯವನ್ನೇ ಬರೆದಿದ್ದಾನೆ. ಭಗವಂತ ಎಲ್ಲರಿಗೂ ಅನ್ನ ಕೊಡುತ್ತಾನೆ ಅಂತ ಆ ಹೆಡ್ಡಿಂಗೆ ಹಾಕಿಕೊಟ್ಟಿದ್ದಾನೆ ಕಾವ್ಯಕ್ಕೆ. ಕಾವ್ಯನಾಮವೇ ಹಾಗೆ, ಸಬ್ಕೋ ದಾತಾ ರಾಮ್, ರಾಮ ಎಲ್ಲರಿಗೂ ಅನ್ನವನ್ನು ಕೊಡುತ್ತಾನೆ ಅನ್ನೋ ವಿಷಯದಲ್ಲಿ ನಾನೇ ಸಾಕ್ಷಿ ಅನ್ನುವಂತೆ ಒಂದು ದೊಡ್ಡ ಕಾವ್ಯವನ್ನೇ ರಚನೆ ಮಾಡಿದ್ದಾನೆ ಆ ಕವಿ. ತನ್ನ ಅನುಭವವನ್ನು ಆ ಕವಿತೆಯಲ್ಲಿ ಹೇಳ್ಕೊತಾನೆ. ಆ ಕವಿ ಸಣ್ಣವನಿರುವಾಗ ಅವರ ಹಳ್ಳಿಗೆ ಒಬ್ಬ ಯೋಗಿಗಳು ಬಂದಿದ್ದರು, ಸನ್ಯಾಸಿಗಳು.
ಆ ಯೋಗಿಗಳು ಆ ಊರ ಹಿರಿಯರನ್ನೆಲ್ಲ ಕೂಡಿಸಿಕೊಂಡು ಇದೇ ಪ್ರವಚನ ಮಾಡ್ತಾಯಿದ್ರು. ಅವರ ಪ್ರವಚನದ ಮುಖ್ಯ ವಿಷಯ ಇದೇ ಆಗಿತ್ತು. ದೇಹಗಳ ಕೊಡುವವ ಅವರವರ ಆಹಾರವನ್ನು ಕೊಡದಿಹನೆ ಎನ್ನುವ ಮುಖ್ಯ ವಿಷಯವನ್ನೇ ಇಟ್ಟುಕೊಂಡು ಆ ಯೋಗಿಗಳು ಪ್ರವಚನ ಮಾಡುತ್ತಾ ಇದ್ದರು. ಭಗವಂತ ಎಲ್ಲ ಚೇತನರಿಗೆ ಅನ್ನ ಕೊಡ್ತಾನೆ, ಎಲ್ಲರನ್ನೂ ಸಂತೈಸ್ತಾನೆ. ಹೀಗೆ ಭಗವಂತ ಹೇಗೆ ಕೊಡ್ತಾನೆ, ಯಾವ ರೀತಿ ರಕ್ಷಣೆ ಮಾಡ್ತಾನೆ ನಮಗೆ ಹೊಳೆಯಲ್ಲ. ಆದರೆ ನಾವು ಅವಶ್ಯವಾಗಿ ತಿಳಿಯಬೇಕಾದ ಹೀಗೆ ಸಮಸ್ತ ಪ್ರಾಣಿಗಳಿಗೆ ಅಲ್ಲಲ್ಲಿ ಆಹಾರ ಕೊಟ್ಟು ಭಗವಂತ ರಕ್ಷಣೆ ಮಾಡ್ತಾನೆ ಅಂತ ಆ ಯೋಗಿಗಳು ಪ್ರವಚನ ಮಾಡುತ್ತಾ ಇದ್ದರು. ಇವನು ತರುಣ ಆವಾಗ. ಆ ತಾರುಣ್ಯದಲ್ಲಿ ಈ ತತ್ವ ಮನಸ್ಸಿಗೆ ಹಿಡಿಸಲಿಲ್ಲ ಅವನಿಗೆ. ಆ ತರುಣ ಅವರ ಪ್ರವಚನ ಮುಗಿದ ನಂತರದಲ್ಲಿ ಆ ಯೋಗಿಗಳನ್ನು ಭೇಟಿಯಾದ. ಭಗವಂತ ಎಲ್ಲರಿಗೂ ಅನ್ನವನ್ನು ಕೊಡ್ತಾನೆ ಅಂತ ನೀವು ಹೇಳಿದಿರಿ ನಿಜ, ನಮ್ಮ ನಮ್ಮ ಪ್ರಯತ್ನ ಬೇಕಲ್ಲ. ದೇವರು ಏನು ನಮಗೆ ತಂದು ಊಟ ಮಾಡಿಸ್ತಾನ? ಅವನು ಊಟ ಮಾಡಿಸೋದಂದ್ರೆ ಏನು? ನಾವು ದುಡಿಬೇಕು, ಸಂಪಾದನೆ ಮಾಡಬೇಕು, ನಾವು ತಂದು ಅದನ್ನು ಬೇಯಿಸಬೇಕು, ಬೇಯಿಸಿ ಅಡುಗೆ ಮಾಡಿ ನಾವು ಬಾಯಲ್ಲಿ ನಾವು ಇಲ್ಲಿ ಇಟ್ಕೋಬೇಕು, ಊಟ ಮಾಡಬೇಕು. ಇಷ್ಟೆಲ್ಲ ಇಲ್ಲ ಅಂದರೆ ದೇವರು ನಮಗೆ ಊಟ ಮಾಡಿಸ್ತಾನೆ ಅಂತ ಕೂತರೆ ದೇವರು ಊಟ ಮಾಡಿಸ್ತಾನ, ದೇವರು ಅನ್ನ ಕೊಡ್ತಾನ? ಈ ಮಾತು ಸರಿಯಲ್ಲ ಅಂತ ಆ ತರುಣ ಯೋಗಿಗಳಲ್ಲಿ ವಾದ ಮಾಡಿದಾಗ ಆ ಯೋಗಿಗಳಂದರು ಅದೆಲ್ಲ ಸರಿ, ಆದರೂ ಭಗವಂತನೇ ಎಲ್ಲವನ್ನ ಕೊಟ್ಟು ಮಾಡಿಸ್ತಾನೆ, ಭಗವಂತ ಎಲ್ಲರಿಗೂ ಅನ್ನವನ್ನು ಕೊಡ್ತಾನೆ, ಹೀಗೆ ತಿಳಿಯಬೇಕಪ್ಪ ಅಂತ ಹೇಳಿದಾಗ ಆ ತರುಣ ಅವರಿಗೆ ಸವಾಲು ಹಾಕ್ತಾನೆ. ಹಾಗಾದರೆ ದೇವರು ನನಗೆ ಊಟ ಮಾಡಿಸ್ತಾನೆ ಅಂತ ಇವತ್ತು ನಾನು ಸುಮ್ಮನೆ ಕೂತು ಬಿಡ್ತೇನೆ, ದೇವರು ನನಗೆ ಊಟ ಮಾಡಿಸಲಿ, ಮಾಡಿಸ್ತಾನಪ್ಪ, ನಿನ್ನ ಕರ್ಮಕ್ಕೆ ಅನುಗುಣವಾಗಿ ನಿನಗೆ ಆಹಾರ ಭಗವಂತ ಕೊಟ್ಟೇ ಕೊಡ್ತಾನೆ, ಅವರವರ ಕರ್ಮಾನುಸಾರವಾಗಿ ಅವರವರಿಗೆ ಆಹಾರ ನಿರ್ಮಾಣ ಮಾಡಿದ್ದಾನೆ, ಅದು ಹೇಗಾದರೂ ಮಾಡಿ ಅವರಿಗೆ ಅದು ಸಿಗ್ತದೆ, ಅವರು ಊಟ ಮಾಡುತ್ತಾರೆ, ಇದರಲ್ಲಿ ಸಂಶಯವೇ ಬೇಡ ಅಂದರು ಅವರು. ಮತ್ತೆ ಹಾಗಾದರೆ ನಾನಿವತ್ತು ಊಟಕ್ಕಾಗಿ ಯಾವ ಪ್ರಯತ್ನವನ್ನು ಮಾಡಲ್ಲ, ದೇವರು ನನಗೆ ಊಟ ಮಾಡಿಸ್ಲಿ ಹಾಗಾದರೆ ಅಂತ ನಾಳೆ ಭೇಟಿ ಆಗ್ತೇನೆ ನಾನು. ದೇವರು ನನಗೆ ಊಟ ಮಾಡಿಸದೇ ಇದ್ದರೆ ನಾಳೆ ಬಂದರೆ ಇವನು ಭೇಟಿ ಆಗ್ತೇನೆ, ಊಟ ಮಾಡಿಸಿದರೂ ಬಂದು ಭೇಟಿ ಆಗ್ತೇನೆ, ನಾಳೆ ಈ ವಿಷಯದಲ್ಲಿ ಮಾತನಾಡೋಣ ಅಂತ ಹೇಳಿ ಆ ತರುಣ ಯೋಗಿಗಳಿಗೆ ಸವಾಲು ಹಾಕಿ ತಾನು ಹೋಗ್ತಾನೆ. ಮನೆಯಲ್ಲಿದ್ದರೆ ತಂದೆ ತಾಯಿ ಪ್ರೀತಿಯಿಂದ ಎಷ್ಟೊತ್ತು ಉಪವಾಸ ಕೂಡ್ತೀ, ಯಾಕೆ ಉಪವಾಸ ಕೂತಿದ್ದೀರಿ ಕೇಳಲ್ಲ, ಒತ್ತಾಯ ಮಾಡಿ ಊಟ ಮಾಡಿಸ್ತಾರೆ. ಅದಕ್ಕೋಸ್ಕರವಾಗಿ ಊರಲ್ಲೇ ಇರಬಾರ್ದು ಅವತ್ತು, ದೂರ ಯಾವುದೋ ಒಂದು ಅರಣ್ಯದಲ್ಲಿ, ನಿರ್ಜನವಾದ ಅರಣ್ಯದಲ್ಲಿ ತಾನು ಹೋಗಿ ಕೂತು ಬಿಡಬೇಕು, ದೇವರು ಹೇಗೆ ಊಟ ಮಾಡಿಸ್ತಾನೆ ನೋಡೋಣ ಅಂತ ತಾನು ಒಂದು ದೂರದ ಅರಣ್ಯ, ಕಗ್ಗಾಡು, ನಿರ್ಜನವಾದ ಅರಣ್ಯ, ಅಲ್ಲಿ ಹೋಗಿ ಒಂದು ದೊಡ್ಡ ಮರ ಹತ್ತಿ ಕೂತ್ಕೊಂಡ್ಬಿಟ್ಟ. ನೋಡೋಣ ಇವತ್ತು ಹೇಗೆ ದೇವರು ಊಟ ಮಾಡಿಸ್ತಾನೆ ನೋಡೋಣ.
ಸಾಯಂಕಾಲ ಸೂರ್ಯಾಸ್ತ ಆಯಿತು, ಯಾವ ಊಟ ಇಲ್ಲ ಏನಿಲ್ಲ. ಆದರೂ ಹಠ, ನೋಡೋಣ ದೇವರು ಊಟ ಮಾಡಿಸ್ಲಿ, ನಾಳಿನವರೆಗೆ ನಾನು ಏನು ಪ್ರಯತ್ನ ಮಾಡಲ್ಲ, ನೋಡೋಣ. ಮರದ ಮೇಲಿಂದ ಇಳಿಲೇ ಇಲ್ಲ, ಯಾವ ಪ್ರಯತ್ನ ಮಾಡಲಿಲ್ಲ. ರಾತ್ರಿ ಆಯಿತು. ಸುಮಾರು ರಾತ್ರಿ ಹತ್ತು ಹನ್ನೊಂದು ಗಂಟೆ ಸಮಯದಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯಿತು. ಏನು ಘಟನೆ ಅಂದರೆ, ಆ ಊರಿನ ರಾಜ ತನ್ನ ಸೈನಿಕರ ಪಡೆ ಕೂಡಿಕೊಂಡು ಬೇಟೆಗೆ ಬಂದಿದ್ದ. ಬೇಟೆ ಆಡ್ತಾ ಸ್ವಲ್ಪ ಹೊತ್ತು ಎಲ್ಲಿಯಾದರೂ ವಿಶ್ರಾಂತಿ ಪಡಿಬೇಕು, ರಾತ್ರಿ ಭೋಜನ ಮಾಡಬೇಕು ಅಂತ ರಾತ್ರಿ ಹನ್ನೊಂದು ಹನ್ನೊಂದುವರೆ ಸಮಯದಲ್ಲಿ ಆ ಅರಣ್ಯದಲ್ಲಿ ಜಾಗ ಹುಡುಕ್ತಾ ಬಂದರು. ದೈವವಶಾತ್ ಅವರಿಗೆ ಜಾಗ ಸಿಕ್ಕದ್ದು ಯಾವುದು ಗೊತ್ತಾ? ಯಾವ ಮರದ ಮೇಲೆ ಈ ಹುಡುಗ ತರುಣ ಕೂತಿದ್ನೋ ಆ ಮರದ ಕೆಳಗೆ ಸ್ವಲ್ಪ ಜಾಗ ಇಟ್ಟು ಅಲ್ಲೇ ಸ್ವಚ್ಛ ಮಾಡಿಕೊಂಡು ತಮ್ಮ ಕುದುರೆಗಳನ್ನೆಲ್ಲ ಸಮೀಪದ ಗಿಡಗಳಿಗೆ ಕಟ್ಟಿ ಅಲ್ಲೇ ತಮ್ಮ ತಂದ ರಾಜ ಉಪ ಉಚಿತವಾಗಿರತಕ್ಕಂತಹ ಅನ್ನವನ್ನು ಬಿಚ್ಚಿಟ್ಟುಕೊಂಡು ಎಲ್ಲರ ಸುತ್ತು ಕೂತರು. ಒಳ್ಳೆ ಬೆಳ್ಳಿ ತಟ್ಟೆಗಳು, ರಾಜೋಪಚಾರ ಕೇಳಬೇಕಾ, ರಾಜ ಪರಿವಾರ, ಒಳ್ಳೆ ಬೆಳ್ಳಿ ತಟ್ಟೆ, ಘಮ ಘಮ ವಾಸನೆ, ಒಳ್ಳೆ ಸುಗ್ರಾಸ ಭೋಜನ. ಆ ತರುಣನಿಗೆ ಆ ಸುವಾಸನೆ ಮುಖಕ್ಕೆ ಬರ್ತಾ ಇದೆ. ಆದರೂ ತಾನು ಹೋಗಿ ಕೇಳಿ ತಿನ್ನೋದಲ್ಲ, ನೋಡೋಣ ದೇವ್ರು ಹೇಗೆ ಊಟ ಮಾಡಿಸ್ತಾನೋ ಅಂತ ಹಠದಲ್ಲಿ ತಾನು ಮೇಲೆಯೇ ಕೂತ. ಕೆಳಗೆ ಈ ರಾಜ ಪರಿವಾರ ಎಲ್ಲ ಬೆಳ್ಳಿ ತಟ್ಟೆ ಹಾಕ್ಕೊಂಡು ಒಳ್ಳೆ ಬೆಳ್ಳಿ ಲೋಟಗಳೆಲ್ಲ ಇಟ್ಟುಕೊಂಡು ಸುಗ್ರಾಸ ಭೋಜನ ಘಮ ಘಮ ಆ ಸುವಾಸನೆ ಅಡುಗೆ ಎಲ್ಲ ಬಡಿಸಿಕೊಂಡು ಇನ್ನು ಊಟಕ್ಕೆ ಕೂಡಬೇಕು. ಆ ಸಮಯದಲ್ಲಿ ಒಂದು ಮತ್ತೊಂದು ಘಟನೆ ನಡೆಯಿತು. ಏನಂದರೆ, ಆ ಅರಣ್ಯದಲ್ಲಿರತಕ್ಕಂತಹ ಒಂದು ಸಿಂಹ ಗರ್ಜನೆ ಮಾಡಿಬಿಡ್ತು. ಸಿಂಹ ಗರ್ಜನೆ ಕೇಳುವಾಗ ಇವರೇನು ಗಿಡಕ್ಕೆ ಕುದುರೆಗಳು ಕಟ್ಟಿ ಹಾಕಿದ್ರು, ಕುದುರೆಗಳೆಲ್ಲ ಗಾಬರಿಯಾಗಿ ಹರ್ಗ ಹರ್ಕೊಂಡು ಅರಣ್ಯದಲ್ಲಿ ದಿಕ್ಕಾಪಾಲಾಗಿ ಓಡಿಬಿಟ್ರು. ಅಯ್ಯೋ ನನ್ನ ಕುದುರೆ ಓಡಿತು, ನನ್ನ ಕುದುರೆ ಓಡಿತು, ನನ್ನ ಕುದುರೆ ಹಿಡಿಬೇಕಂತ ಈ ಊಟಕ್ಕೆ ಕೂಡುವ ಈ ರಾಜ ಪರಿವಾರ ಜನರೆಲ್ಲ ಊಟ ಬಿಟ್ಟರು. ಕುದುರೆ ಹಿಡಿಲಿಕ್ಕಾಗಿ ಅರಣ್ಯದಲ್ಲಿ ಹೋದರು. ಕುದುರೆ ಹಿಡಿ ಹುಡುಕ್ತಾ ಅರಣ್ಯ ಎಲ್ಲ ಹೋದರು, ಹೋಯ್ ಹೋದರು, ಅವ್ರು ಅತ್ಲಾಗೆ ಹೋದರು, ಬರಲೇ ಇಲ್ಲ. ಎಷ್ಟೊತ್ತಾದರೂ ಬರಲೇ ಇಲ್ಲ. ಆ ಅಡುಗೆ ಇಲ್ಲೇ ಕೂತ್ಕೊಂಡು ಹಾಗೆ ಆ ಕುದುರೆ ಹುಡುಕ್ತಾ ಹೋದವರು ಆಚೆ ಹೋದರು, ತಿರುಗಿ ಇಲ್ಲಿ ಬರಲೇ ಇಲ್ಲ. ಅದರ ನಂತರ ಇನ್ನೊಂದು ಘಟನೆ ನಡೀತು ಅಲ್ಲಿ. ಸುಮಾರು ರಾತ್ರಿ ಎರಡು ಗಂಟೆ ಸಮಯ. ಆ ಹುಡುಗ ಮೇಲೆ ಕೂತು ನೋಡ್ತಾ ಇದ್ದಾನೆ ಅದನ್ನೆಲ್ಲ. ಆದರೂ ಕೆಳಗಿಳಿದು ನಾನು ಊಟ ಮಾಡಲ್ಲ, ದೇವರು ಊಟ ಮಾಡಿಸ್ಲಿ ಹಠ. ರಾತ್ರಿ ಎರಡು ಗಂಟೆಯ ಸಮಯ, ಒಂದು ಕಳ್ಳರ ಗುಂಪು ಬಂತು. ಕಳ್ಳರ ಗುಂಪು ಆ ಅಪಾರ ದರೋಡೆ ಮಾಡಿಕೊಂಡು ರೊಕ್ಕ ಎಲ್ಲ ಗಂಟು ಹಿಡ್ಕೊಂಡು ಹೊರಟಿದ್ರು. ಅವರಿಗೂ ರಾತ್ರಿ ಊಟ ಮಾಡಬೇಕನ್ನಿಸ್ತು. ನೋಡ್ತಾರೆ, ಅದೇ ದಾರಿಯಲ್ಲಿ ಹೊರಟಿದ್ರು. ಏನೋ ಸುವಾಸನೆ ಬಂತು, ಏನೋ ಸುವಾಸನೆ ಬರ್ತಾ ಇದೆ ಇಲ್ಲಿ. ಹುಡುಕ್ತಾ ಬರುವಾಗ ಇಲ್ಲಿ ನೂರಾರು ತಟ್ಟೆಗಳು, ಬೆಳ್ಳಿ ತಟ್ಟೆಗಳು, ನೂರಾರು ಬೆಳ್ಳಿ ಲೋಟಗಳು, ಒಳ್ಳೆ ಸುಗ್ರಾಸ ಭೋಜನ, ಘಮ ಘಮ ವಾಸನೆ. ಅವ್ರಿಗನ್ನಿಸ್ತು, ಏನೋ ಯಾರು ವ್ಯವಸ್ಥೆ ಮಾಡಿದ್ದಾರಪ್ಪ, ನಾವು ಬರ್ತೇವೆ ಅಂತ ಗೊತ್ತಿತ್ತ ಅವರಿಗೆ. ಏನು ರಾಜಾನ್ನ ಕಾಣಿಸ್ತದೆ, ಬೆಳ್ಳಿ ತಟ್ಟೆಗಳೇನು, ರಾಜೋಪಚಾರ ಏನು, ಏನು ಆಶ್ಚರ್ಯ.
ಆಗಲಿ, ಒಳ್ಳೆ ಅಡುಗೆ ಅದೇ ಊಟ ಮಾಡಿದ್ರೆ ಆಯಿತು. ಆ ರಾಜಾನ್ನದ ಸುವಾಸನೆಗೆ ಅವರೆಲ್ಲ ಕಳ್ಳರು ಬಂದು ಕೂತ್ಕೊಂಡ್ರು. ತಾವು ಊಟ ಮಾಡಬೇಕು ಅಂತ ನೋಡಿದರು. ಆಗ ಕಳ್ಳರ ನಾಯಕ ಹೇಳಿದ, ಯಾರು ಊಟ ಮಾಡತಕ್ಕದ್ದಲ್ಲ, ವಾಸನೆ ಸುವಾಸನೆ ಏನೋ ಇದೆ, ಬೆಳ್ಳಿ ತಟ್ಟೆಯಲ್ಲಿ ಬಡಿಸಿಟ್ಟಿದ್ದಾರೆ ನಮಗಾಗಿ ಅನ್ನುವಂತೆ, ಆದರೆ ಯಾರು ಊಟ ಮಾಡಬೇಡ್ರಿ. ಯಾಕೆ ಅಂದರೆ ಕಳ್ಳರ ನಾಯಕ ಹೇಳಿದ, ಈ ದಟ್ಟ ಅರಣ್ಯದಲ್ಲಿ ನಿರ್ಜನವಾದ ಪ್ರದೇಶದಲ್ಲಿ ಇಷ್ಟು ಬೆಳ್ಳಿ ತಟ್ಟೆಗಳು, ಇಷ್ಟು ಸುಗ್ರಾಸ ಭೋಜನ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಇದರಲ್ಲಿ ಏನೋ ಮೋಸ ಇರಬೇಕು. ನಮ್ಮಂಥ ನಾವು ದರೋಡೆತನ ಮಾಡ್ಕೊಂಬರೋದು ಅವ್ರಿಗೆ ಗೊತ್ತಾಗಿರಬೇಕು. ಹಾಗಾಗಿ ನಾವು ಮೋಸದಿಂದ ಅನ್ನ ತಿನ್ನಬೇಕು, ಅದರಲ್ಲಿ ವಿಷ ಮಿಶ್ರಣ ಮಾಡಿರಬೇಕು, ನಾವು ಸಾಯಬೇಕು, ನಾವು ದರೋಡೆ ಮಾಡ್ಕೊಂಡು ಬಂದವೇನಲ್ಲ ಅವರು ಅಪಹಾರ ಮಾಡಬೇಕು. ಹೀಗೇನೋ ಮೋಸ ಇರಬೇಕು ಇದರಲ್ಲಿ. ಯಾರು ಊಟ ಮಾಡಬೇಡ್ರಿ. ಯಾವಾಗ ಇಷ್ಟೆಲ್ಲ ತಟ್ಟೆಯಲ್ಲಿ ಅನ್ನ ಬಡಿಸಿ ನಮಗಾಗಿ ಕಾಯ್ತಾ ಇದ್ದಾರೆ ಅಂದರೆ ಈ ಅನ್ನ ಇಟ್ಟವ್ರ ಹತ್ತಿರದಲ್ಲಿ ಎಲ್ಲಿಯಾದರೂ ಅಡಿಗೆ ಕೂತಿರ್ಬೇಕು, ಅವ್ರು ಹುಡುಕ್ರಿ ನೋಡೋಣ ಅಂತ ಆ ಕಳ್ಳರ ನಾಯಕ ಹುಡುಕಿಸಿದ. ಅವರೆಲ್ಲ ಕಳ್ಳರು ಹುಡುಕಾಡ್ಲಿಕ್ಕೆ ಶುರು ಮಾಡಿ ಸುತ್ತಮುತ್ತ ಅರಣ್ಯದಲ್ಲೇ ಹುಡುಕ್ಲಿಕ್ಕೆ ಹತ್ತಿದರು. ಒಬ್ಬ ಯಾವ ಮರದ ಕೆಳಗೆ ಕೂತಿದ್ದ ಆ ಮರದ ಮೇಲೆ ಹತ್ತಿ ನೋಡ್ತಾನೆ, ಈ ಥರನ ಕೂತಿದ್ದ ಮೇಲೆ, ಓ ಇವನೇ ನಮಗೆ ಮೋಸ ಮಾಡಬೇಕು ಅಂತ ಕೂತಿದ್ದಾನೆ, ನಮಗೆಲ್ಲ ಅನ್ನದಲ್ಲಿ ವಿಷ ಮಿಶ್ರಣ ಮಾಡಿಟ್ಟು ನಾವು ಊಟ ಮಾಡಿದ ತಕ್ಷಣ ವಿಷದಿಂದ ನಾವು ಸಾಯಬೇಕು, ಇದೆಲ್ಲ ನಾವು ದರೋಡೆ ಮಾಡ್ಕೊಂಡು ಬಂದ ದ್ರವ್ಯ ಅಪಹಾರ ಮಾಡ್ಕೊಂಡು ಹೋಗ್ಬೇಕಂತ ಕಳ್ಳ ಕೆಳಗಡೆಗೆ ಅನ್ನ ಇಟ್ಟು ಮೇಲೆ ಕಾಯ್ತಾ ಕೂತಿದ್ದಾನೆ. ಇವನೇ ಕಳ್ಳ. ನಮಗೆ ನಾವೇ ದರೋಡೆಕೋರರು ಅಂದರೆ ಇವ್ ನಮ್ಮನ್ನೇ ಮೋಸ ಮಾಡಲಿಕ್ಕೆ ಕಾಯ್ತಾ ಇದ್ದಾನೆ, ಬಿಡಬಾರ್ದು ಅಂತ ಅವನನ್ನು ಕೆಳಗೆ ಎಳ್ಕೊಂಬಂದರು. ಕೆಳಗೆ ಎಳ್ಕೊಂಬಂದು ನಮಗೆ ವಿಷದ ಅನ್ನ ತಿನ್ನಿಸಿ ನಾವು ಸತ್ತ ನಂತರ ನಮ್ಮ ದ್ರವ್ಯ ಅಪಹಾರ ಮಾಡ್ಕೊಳ್ಬೇಕಂತ ಕಾಯ್ತಿದ್ಯಾ, ಬಾ ತಿನ್ನು, ಆ ಅನ್ನ ನೀನು ಒಂದು ತಿನ್ನು. ಅದು ನಾನು ಇಟ್ಟದ್ದಲ್ಲ, ಹೀಗೆ ಬಂದಿಟ್ಟು ಏನು ಕಥೆ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ, ನಿನ್ನ ನಿನ್ನ ವಾದ ಎಲ್ಲ ಬೇಕಾಗಿಲ್ಲ, ನಮಗೆ ಮೋಸ ಮಾಡೋಕಂದಿದ್ದಿ, ವಿಷ ಮಿಶ್ರಣ ಮಾಡಿದ್ದೀರಿ, ತಿನ್ನು ಅದನ್ನು ಮೊದಲು ನೀ ತಿನ್ನು ಅಂತ ಬಲಾತ್ಕಾರವಾಗಿ ಅವನಿಗೆ ಬಾಯಿಗೆ ತುರುಕಿದ್ರಂತೆ. ಅವನ ಇತಿಹಾಸ ಬರ್ಕೋತಾನೆ ತನ್ನ ಕಾವ್ಯದಲ್ಲಿ ಇದನ್ನು. ಬಲಾತ್ಕಾರವಾಗಿ ಸುಗ್ರಾಸ ರಾಜ ಅನ್ನ ಊಟ ಆಯ್ತು ನೋಡ್ರಿ, ನಾನು ಯಾವ ಅರಣ್ಯದಲ್ಲಿ ನಿರ್ಜನವಾದ ಅರಣ್ಯದಲ್ಲಿ ನಾನು ಹೋಗಿ ಕೂತರೂ ಕೂಡ ಆ ಕಳ್ಳರ ನಾಯಕರು ಕೇಳದೆ, ಎಷ್ಟು ಹೇಳಿದರೂ ಕೇಳದೆ ಬಲಾತ್ಕಾರವಾಗಿ ನನ್ನ ಬಾಯಿಗೆ ತುರುಕಿದ್ರು ಅನ್ನವನ್ನು. ಅನ್ನ ಕೊಟ್ಟ ದೇವರು ನನಗೆ ನಿರ್ಜನವಾದ ಅರಣ್ಯದಲ್ಲಿ ಕೂತರೂ ನನಗೆ ದೇವರು ಅರಣ್ಯ ಆ ರಾಜಾನ್ನವನ್ನು ಕೊಟ್ಟ, ಸಾಮಾನ್ಯ ಅನ್ನ ಅಲ್ಲ, ರಾಜಾನ್ನ ಊಟ ಮಾಡಬೇಕಾಯ್ತು, ಏನು ಪ್ರಾರಬ್ಧವ, ಎಂಥ ಪುಣ್ಯ ಇತ್ತ ಏನೋ, ಭಗವಂತ ನನಗೆ ಅಲ್ಲಿ ಕೂಡ ಊಟ ಮಾಡಿಸಿದ ಅನ್ನುವಂತೆ ಅದನ್ನು ಅನುಭವಿಸಿ ರಾತ್ರಿ ಊಟ ಮಾಡಿ ಆ ಕಳ್ಳರಿಗೆಲ್ಲ ಸಮಾಜಾಯಿಸಿ ಹೇಳಿ ಹೀಗೆ ನಡೆದದ್ದು ಅಂತೆಲ್ಲ ಹೇಳಿ ನಂತರಲ್ಲೇ ಅವ್ರನ್ನ ಬಿಡುಗಡೆ ಮಾಡಿಕೊಂಡು ಬೆಳಗ್ಗೆ ತಾನು ಊರಿಗೆ ಬಂದು ಆ ಯೋಗಿಗಳನ್ನು ಭೇಟಿ ಆಗ್ತಾನೆ. ನಿಮ್ಮ ಮಾತು ನೂರು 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 ನೂರಕ್ಕೆ ಸತ್ಯ, ಏನೂ ವ್ಯತ್ಯಾಸ ಇಲ್ಲ. ನಾನು ಹೀಗೆ ನಿರ್ಜನವಾದ ಅರಣ್ಯದಲ್ಲಿ ಹೋಗಿ ಕೂತರೂ ಕೂಡ ನನ್ನ ಯಾವ ಪೂರ್ವ ಜನ್ಮದ ಪುಣ್ಯವೋ ಭಗವಂತ ನನಗೆ ರಾಜಾನ್ನವನ್ನು ಊಟ ಮಾಡಿಸಿದ ಅಲ್ಲಿ ನಿಮ್ಮ ಮಾತು ನಾನು ಒಪ್ಪಿದ್ದೇನೆ. ಭಗವಂತ ಈ ದೃಷ್ಟಾಂತದಿಂದ ಅನೇಕ ಅನಂತ ಅನಂತ ಚೇತನರಿಗೂ ಭಗವಂತ ಊಟ ಮಾಡಿಸ್ತಾನೆ ಅಂತ ನಾನು ಒಪ್ಪುತ್ತೇನೆ.
ಅಂತ ಹೇಳ್ತಾ ಮತ್ತೊಂದು ಅನುಭವದ ಮಾತನ್ನು ತನ್ನ ಕಾವ್ಯದಲ್ಲಿ ಅವನು ಹೇಳ್ಕೊತಾನೆ. ನಾವು ದುಡಿಯಬೇಕು, ನಾವು ಸಂಪಾದನೆ ಮಾಡಬೇಕು, ಸಂಪಾದನೆ ಮಾಡದೆ ನಾವು ಊಟ ಮಾಡಲಿಕ್ಕೆ ಹೇಗಾಗತ್ತೆ ಅಂತ ನನ್ನ ವಾದ ನಿಜ. ಆದರೆ ಲೋಕದಲ್ಲಿ ಈ ಪ್ರಾಣಿಗಳಿವೆ, ಪಕ್ಷಿಗಳಿವೆ. ಆ ಪ್ರಾಣಿ ಪಕ್ಷಿಗಳು ಎಲ್ಲಿ ದುಡಿತಾವೆ? ದುಡಿಯೋ ಕೈಗಳೇ ಇಲ್ಲ, ಅವು ಎಲ್ಲಿ ದುಡಿಯೋದಿಲ್ಲ. ಯಾವ ದುಡ್ಡು ಸಂಪಾದನೆ ಮಾಡಲ್ಲ. ಯಾವ ಪ್ರಾಣಿಗಳು ದುಡ್ಡು ಸಂಪಾದನೆ ಮಾಡಿ ಸಂಗ್ರಹ ಮಾಡಿ ನಾಳೆಗಿರಲಿ ಅಂತ ಮನುಷ್ಯರಂತ ಸಂಪಾದನೆ ಮಾಡಿ ಇರ್ಲಿಕ್ಕುಂಟ? ಯಾವ ಪ್ರಾಣಿಯು ಸಂಪಾದನೆಯೂ ಮಾಡಲ್ಲ, ದುಡ್ಡು ಸಂಗ್ರಹವೂ ಮಾಡಲ್ಲ. ಹಾಗಂತ ಯಾವ ಪ್ರಾಣಿ ಪಕ್ಷಿಗಳು ಕೂಡ ಉಪವಾಸ ಅಂತಿಲ್ಲ. ಯಾರು ಉಪವಾಸ ಇದು ದಾಖಲೇ ಇಲ್ಲ. ಅವರವರಿಗೆ ಯೋಗ್ಯವಾದ ಆಹಾರ ಅವಕ್ಕೆ ಸಿಕ್ಕೇ ಸಿಗ್ತದೆ, ಅದನ್ನು ತಿಂದು ಸುಖವಾಗಿವೆ. ಇಡೀ ಪ್ರಪಂಚದಲ್ಲಿರುವ ಪ್ರಾಣಿ ಪ್ರಪಂಚ, ಪಕ್ಷಿ ಪ್ರಪಂಚ, ಕ್ರಿಮಿ ಕೀಟಗಳು ಅವರವರಿಗೆ ಯೋಗ್ಯವಾದ ಆಹಾರವನ್ನು ಪಡೆದೇ ಪಡೆಯುತ್ತವೆ. ಅವರೇನು ದುಡಿಲಿಲ್ಲ, ಆದರೂ ಸುಖವಾಗಿ ಊಟ ಸಿಗ್ತದೆ. ಕಾಲ ಕಾಲಕ್ಕೆ ಏನೋ ಅವರಿಗೆ ಉಚಿತವಾದ್ದು, ನಮಗದು ಹೇಸಿಗಾದರೆ ಅದಕ್ಕೆ ಅದೇ ಉಚಿತವಾದ್ದು, ಏನು ಮಾಡೋದು ಅಂತೂ ಅವಕ್ಕೆ ಉಚಿತವಾದ ಆಹಾರ ಅವಕ್ಕೆ ಸಿಗುತ್ತೆ, ಸಿಕ್ಕೇ ಸಿಗುತ್ತದೆ ಅನ್ನುವ ನನ್ನ ಅನುಭವದ ಮಾತಿದು. ನಾನು ಇದನ್ನು ಜಗತ್ತನ್ನು ಕಂಡು, ಜಗತ್ತಿನಲ್ಲಿ ಇದನ್ನು ಅನುಭವಿಸಿ, ನಾನು ಸ್ವತಃ ಇದನ್ನು ಅನುಭವಿಸಿದ ನನ್ನ ಆತ್ಮಕಥೆ ಇದು. ಭಗವಂತ ಎಲ್ಲ ಚೇತನರನ್ನು ರಕ್ಷಣೆ ಮಾಡ್ತಾನೆ ಮಾತ್ರವಲ್ಲ, ಅವರವರ ಕರ್ಮ ಅನುಸಾರವಾಗಿ ಅವರವರಿಗೆ ಉಚಿತವಾದ ಆಹಾರವನ್ನು ಕೊಟ್ಟೇ ಕೊಡುತ್ತಾನೆ ಎನ್ನುವುದಾಗಿ ಅವನು ತನ್ನ ಅನುಭವದ ಮಾತನ್ನು ಬರೀತಾ ಅಂತಾನೆ. ಸಬಕೋ ದಾತ ರಾಮ್, ಭಗವಂತ ಎಲ್ಲರಿಗೂ ಕೊಡ್ತಾನೆ, ಅವರವರಿಗೆ ಉಚಿತವಾದ ಆಹಾರವನ್ನು ಕೊಟ್ಟೇ ಕೊಡ್ತಾನೆ ಅನ್ನತಕ್ಕಂತಹ ಒಂದು ಅನುಭವದ ಮಾತನ್ನು ಕಾವ್ಯದಲ್ಲಿ ಬರೆದಿಡ್ತಾನೆ ಅವನು. ತನ್ನ ಇತಿಹಾಸವನ್ನು ಬರ್ಕೊಂಡಿದ್ದಾನೆ ಆ ಕಾವ್ಯದಲ್ಲಿ. ಕಾರಣ ಈ ದೃಷ್ಟಾಂತದಿಂದ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಆ ಯೋಗಿಗಳು ಇದೇ ಉಪನಿಷತ್ತಿನ ಅನುಭವದ ಮಾತು ಹೇಳಿದರು. ಅದು ಅವನಿಗೆ ಅನುಭವಕ್ಕೆ ಬಂತು. ಭಗವದ್ ಅನುಗ್ರಹದಿಂದ ಅವನಿಗೆ ಯಾವ ಜನ್ಮದ ಪುಣ್ಯ ಇತ್ತು, ಭಗವಂತನ ಈ ರಕ್ಷಣೆ ಮಾಡುವ ಅವರವರ ಅನ್ನವನ್ನು ಕೊಡ್ತಾನೆ ಅನ್ನುವ ಈ ಅನುಭವ ಅವನಿಗೆ ಅನುಭವಕ್ಕೆ ಬಂದು ಜಗತ್ತಿಗೆ ಸಂದೇಶ ಕೊಟ್ಟು ತಾನೊಂದು ದಿವ್ಯ ಕಾವ್ಯವನ್ನೇ ರಚನೆ ಮಾಡಿ ಜಗತ್ತಿಗೆ ಈ ವಿಷಯವನ್ನು ತಿಳಿಸ್ತಾನೆ. ಇದು ಉಪನಿಷತ್ತಿನ ಸಂದೇಶ. ಈ ದೃಷ್ಟಾಂತದಿಂದ ನಾವು ತಿಳಿಯಬೇಕು. ಹೀಗೆ ಭಗವಂತ ಬರೀ ಶರೀರ ಕೊಟ್ಟು ರಕ್ಷಣೆ ಮಾಡಿ ನೀವು ದುಡ್ಕೊಂಡು ತಿನ್ರಿ ಅಂತ ಅನ್ನೋದಲ್ಲ, ಅವರವರಿಗೆ ಅವರವರ ಪ್ರಾಚೀನ ಕರ್ಮಗಳಿಗೆ ಅನುಗುಣವಾಗಿ ದುಡಿಸಿಯೂ ಕೊಟ್ಟು ದುಡಿಸ್ತಾನೆ. ತಂದು ಕೊಡುವವನು ಅವನೇ, ದುಡಿಸುವವನು ಅವನೇ, ಅದಕ್ಕೆ ಸರಿಯಾದ ಫಲ ಕೊಡುವವನು ಅವನೇ. ಆಯಾ ಆಹಾರಗಳನ್ನು ಸಂಯೋಜನೆ ಮಾಡಿ ಎಷ್ಟೋ ಜನ ಎಲೆಯಲ್ಲಿ ಊಟ ಮಾಡಬೇಕು ಅಂತ ಮಾಡಿದ ಅಡಿಗೆಯನ್ನು ನೈವೇದ್ಯ ವೈಶ್ವರ್ಯವಾದಿಗಳನ್ನು ಮಾಡಿ ಊಟ ಮಾಡಬೇಕು ಅಂತ ಎಲೆಯಲ್ಲಿ ಕೂತಾಗ ಯಾರದೋ ಮರಣ ವಾರ್ತೆ ಬಂದು ಅಶೌಚ ಬಂದು ಊಟ ಬಿಟ್ಟು ಹೋಗುವ ಪ್ರಸಂಗ ಕಾಣ್ತೇವೆ. ಅವರ ಕರ್ಮದಲ್ಲಿ ಅವತ್ತು ಊಟ ಇಲ್ಲ. ಹೀಗೆ ಯಾವುದು ನಮ್ಮ ನಿಯಂತ್ರಣದಲ್ಲಿ ಇಲ್ಲ. ಅವನು ನಿಯಮಿಸಿ ಅವರವರ ಆಹಾರಗಳನ್ನು ಕೊಟ್ಟು ಆಯಾ ಕಾಲಕ್ಕೆ ಅವರನ್ನು ಸಂತೈಸ್ತಾನೆ ಅನ್ನತಕ್ಕಂತಹ ಭಗವಂತನ ನಿಯತಿ ಈ ರೀತಿಯಾಗಿ ಉಂಟು ಅನ್ನುವುದನ್ನು ನಾವು ತಿಳಿದು ನಿತ್ಯದಲ್ಲಿ ಇದನ್ನು ಉಪಾಸನೆ ಮಾಡಿದಾಗ ಭಗವಂತ ಜನ್ಮಾಂತರದಲ್ಲಿಯೂ ಕೂಡ ನಮಗೆ ಅನ್ನ ಕೊರತೆ ಇಲ್ಲದಂತೆ ಅನ್ನವನ್ನು ಕೊಟ್ಟು ರಕ್ಷಣೆ ಮಾಡುತ್ತಾನೆ ಅನ್ನುವ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಹೇಳಿದ ಆ ರಹಸ್ಯ ಉಪಾಸನೆಯ ಚಿಂತನೆಯನ್ನು ಈ ಎರಡು ಸಾಲುಗಳಲ್ಲಿ ನಮಗೆ ಸಂಗ್ರಹಿಸಿಕೊಡ್ತಾರೆ ದಾಸರಾಯರು. ದೇಹಗಳ ಕೊಡುವವ ಅವರವರ ಆಹಾರವನ್ನು ಆಹಾರವನ್ನು ಕೊಡದಿಹನೇ ಅಂತ ನಮಗೆ ಆ ಸಂದೇಶವನ್ನು ಈ ರೀತಿಯಾಗಿ ಮುಟ್ಟಿಸ್ತಾರೆ. ಮುಂದೆ ಮತ್ತೆ ಹೇಳ್ತಾರೆ, ಅದನ್ನು ನಾಳಿನ ದಿನ ಮತ್ತೆ ಚಿಂತನೆಗೆ ತಂದುಕೊಳ್ಳೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.